ಯಾವ್ದಾದ್ರೂ ಟಿವಿ ಮುಂದೆ ಕ್ಯೂಲೆಡ್ ಅಂತ ಬ್ಯಾಡ್ಜ್ ಹಾಕಿದ್ರೆ ಅದು ಬೆಸ್ಟ್ ಟಿವಿ ಆಗಿರುತ್ತಾ? ಜಾಸ್ತಿ ಜನರು ಟಿವಿ ಮುಂದೆ ಕ್ಯೂಲೆಡ್ ಅಂತ ನೋಡಿದ್ರೆ ಸಾಕು, ಅದು ಬೆಸ್ಟ್ ಟಿವಿ ಅಂತ ಅನ್ಕೊಳ್ತಾರೆ. ಆದ್ರೆ ವಾಸ್ತವದಲ್ಲಿ ನಮ್ಗೆ ಯಾವುದೇ ಒಂದು ಟಿವಿಯ ಗುಣಮಟ್ಟ ಯಾವಾಗ ಗೊತ್ತಾಗುತ್ತೆ ಅಂತ ಅಂದ್ರೆ, ಅದು ನಮ್ಮ ಮನೆಗೆ ಬಂದ್ಮೇಲೆ ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ನಾವು ಟಿವಿ ಆಯ್ಕೆ ಮಾಡುವಾಗ ಕೆಲವು ಮುಖ್ಯ ಅಂಶಗಳನ್ನ ಗಮನಿಸಲೇಬೇಕು. ಮೊದಲನೇದಾಗಿ ನಾವು ಮಾರ್ಕೆಟಲ್ಲಿ ಯಾವ್ದು ಜಾಸ್ತಿ ಪ್ರಚಲಿತದಲ್ಲಿದೆ ಅಂತ ತಿಳ್ಕೊಂಡಿರ್ಬೇಕು. ಮತ್ತೆ picture quality, brightness, colour, contrast ಹೀಗೆ ತುಂಬಾ ಪಾಯಿಂಟ್ಸ್ ನ ನೀವು ನೋಡ್ಲೇಬೇಕು. ಹಾಗೆ 55 ಇಂಚಸ್ ಟಿವಿಯಲ್ಲಿ ಫೋರ್ ಟೈಪ್ ಆಫ್ ಡಿಸ್ಪ್ಲೇ ಟೆಕ್ನಾಲಜಿನ ನೋಡೋದಕ್ಕೆ ಸಿಗುತ್ತೆ. LED, QLED, mini LED ಹಾಗೆ ಓಲೆಡ್. ಇವುಗಳಲ್ಲಿ LED TV ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಿಮ್ಗೆ ಡೀಸೆಂಟ್ ಪಿಕ್ಚರ್ ಕ್ವಾಲಿಟಿ ಕೊಡುತ್ತೆ. ಓಲೆಡ್ ಡಿಸ್ಪ್ಲೇ ತುಂಬಾ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಇವುಗಳಲ್ಲಿ ಪರ್ಫೆಕ್ಟ್ ಬ್ಲಾಕ್, ಹೈಯೆಸ್ಟ್ ಕಾಂಟ್ರಾಸ್ಟ್ ಹಾಗೆ ಬೆಸ್ಟ್ ಪಿಕ್ಚರ್ ಕ್ವಾಲಿಟಿ ನೋಡೋದಕ್ಕೆ ಸಿಗುತ್ತೆ. ಈ ಎರಡು ಟೆಕ್ನಾಲಜಿ ಟಿವಿಗಳ ನಡುವೆ ಬರೋದು ಕ್ಯೂಲೆಡ್ ಹಾಗೆ ಮಿನಿ LED ಟಿವಿಗಳು. ಇದರಲ್ಲಿ ಪಿಕ್ಚರ್ ಕ್ವಾಲಿಟಿ ಟರ್ಮ್ಸ್ ಮೇಲೆ ನಾವು ರ್ಯಾಂಕ್ ಮಾಡಿದ್ರೆ ಓಲೆಡ್ ಟಿವಿ ಬೆಸ್ಟ್ ಇರುತ್ತೆ, LED TV decent ಆಗಿರುತ್ತೆ. ಈ ವಿಡಿಯೋಲಿ ನಾನು ಹೇಳುವ ಇನ್ಫಾರ್ಮೇಶನ್ ನಿಮ್ಗೆ ಟಿವಿ ಆಯ್ಕೆ ಮಾಡೋದ್ರಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೆ ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ 55 ಇಂಚಸ್ ಟಿವಿಗಳ ಲಿಸ್ಟ್ ಅಲ್ಲಿ ಐದನೇ ಸ್ಥಾನದಲ್ಲಿ ಒಂದಲ್ಲ, ಎರಡು ಟಿವಿಗಳು ಇದಾವೆ. VU vibe DV ಹಾಗೆ ಶೌಮಿ FX pro. ಈ ಎರಡು ಟಿವಿಸ್ ಮೂರು ಕಡೆಯಿಂದ ಬೆಸಲ್ಲೆಸ್ ಡಿಸೈನ್ ಜೊತೆಗೆ ಬರುತ್ತೆ. ಇವುಗಳ ಚಿನ್ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಇದೆ. ಮತ್ತೆ ಇದರ ಸೆಂಟರ್ ಅಲ್ಲಿ ಇವುಗಳ ಬ್ರ್ಯಾಂಡಿಂಗ್ ನೋಡೋದಕ್ಕೆ ಸಿಗುತ್ತೆ. ಇವುಗಳಲ್ಲಿ ಪ್ಲಾಸ್ಟಿಕ್ ಲೆಗ್ಸ್ ಹಾಗೆ ಪ್ಲಾಸ್ಟಿಕ್ ಬಾಡಿ ಸಿಗುತ್ತೆ. ಆದ್ರೆ ಎರಡು ಲುಕ್ ವೈಸ್ ಪ್ರೀಮಿಯಂ ಆಗಿ ಕಾಣಿಸುತ್ತೆ. ಎರಡು ಟಿವಿಯಲ್ಲಿ 8 bit FRCVA QLED panel ಸಿಗುತ್ತೆ. ಇವುಗಳ HDR brightness ಸುಮಾರು 320 ನೈಟ್ಸ್ ಆಗಿದೆ. ಹಾಗೆ ನಾನು ಸ್ವಲ್ಪ ಸಮಯದ ಹಿಂದೆ ನಾನು ನಿಮ್ಗೆ ನಾಲ್ಕು ತರ ಡಿಸ್ಪ್ಲೇ ಟೆಕ್ನಾಲಜಿ ಬಗ್ಗೆ ಹೇಳ್ದೆ ಅಲ್ವಾ? ಆಕ್ಚುಲಿ ಎಲ್ಲ ಡಿಸ್ಪ್ಲೇಗಳಲ್ಲಿ ಎರಡು ತರ ಪ್ಯಾನೆಲ್ಸ್ ನ ನೋಡೋದಕ್ಕೆ ಸಿಗುತ್ತೆ. ಒಂದು VA panel ಮತ್ತೆ ಇನ್ನೊಂದು IPS panel. ಇದು ಏನು ಅಂತಂದ್ರೆ, ಈ ಪಿಕ್ಸೆಲ್ಗಳು ಹೇಗೆ ಪ್ಲೇಸ್ ಆಗಿದೆ ಅಥವಾ ಹೇಗೆ ಅರೇಂಜ್ ಮಾಡಿದ್ದಾರೆ ಅನ್ನೋ ಒಂದು ಟೆಕ್ನಾಲಜಿ ಆಗಿದೆ. ಈ VA panel ಇರೋ ಟಿವಿಸ್ ಅಲ್ಲಿ ಬ್ಲಾಕ್ ಕಲರ್ಸ್ ಜಾಸ್ತಿ ಕಾಣಿಸುತ್ತೆ, ಸ್ಪಷ್ಟವಾಗಿ ಕಾಣಿಸುತ್ತೆ. ನೀವು ಟಿವಿ ಮುಂದೆ ನೇರವಾಗಿ ಕುಳಿತಾಗ VA panel ಟಿವಿಯಲ್ಲಿ ನಿಮ್ಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಆದ್ರೆ ಈ ಟಿವಿನ ಸೈಡ್ ಆಂಗಲ್ ಇಂದ ನೋಡಿದ್ರೆ ಆವಾಗ ಕಲರ್ ಸ್ವಲ್ಪ ಡ್ರಾಪ್ ಆಗುತ್ತೆ. ಈ VA panel TV dark rooms ಅಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ನ ಕೊಡುತ್ತೆ. ಆದ್ರೆ ನಿಮ್ಮ ರೂಮ್ ಅಲ್ಲಿ ಏನಾದ್ರು ಡೈರೆಕ್ಟ್ ಸನ್ಲೈಟ್ ಬಂದ್ರೆ ಅಥವಾ ಜಾಸ್ತಿ ಬ್ರೈಟ್ ಆಗಿದ್ರೆ ಆವಾಗ ನೀವು IPS panel ನ ಟಿವಿನ ತಗೋಬೇಕಾಗುತ್ತೆ. ಹಾಗೆ ಇತ್ತೀಚೆಗೆ ಟಿವಿಸ್ ಅಲ್ಲಿ HVA panel ಬಗ್ಗೆ ಜಾಸ್ತಿ ಕೇಳಿ ಬರ್ತಾ ಇದೆ. ಅದು ಏನು ಅಂತಂದ್ರೆ, ಈ VA panels ನ ಇಂಪ್ರೂವ್ಡ್ ವರ್ಷನ್ ಆಗಿದೆ. ಈ VA panel ಅಲ್ಲಿ ಪಿಕ್ಸೆಲ್ಗಳು ವರ್ಟಿಕಲ್ ಅಲೈನ್ಮೆಂಟ್ ಆಗಿರುತ್ತೆ. ಆದ್ರೆ HVA panel ಅಲ್ಲಿ ಹಾರಿಸಾಂಟಲ್ ಅಥವಾ ಹೈ ವರ್ಟಿಕಲ್ ಅಲ್ಲಿ ಅಲೈನ್ಮೆಂಟ್ ಮಾಡಿರ್ತಾರೆ. VA panel ನ ಒಂದು ಡ್ರಾಬ್ಯಾಕ್ ಇದೆ, ಅದು ಲಿಮಿಟೆಡ್ ವಿವಿಂಗ್ ಆಂಗಲ್. ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡೋದಕ್ಕೆ TCL ಕಡೆಯಿಂದ HVA panel ನ ಮಾಡಿದ್ದಾರೆ. ಮತ್ತೆ ಇದರಿಂದ ವಿವಿಂಗ್ ಆಂಗಲ್ ಸ್ವಲ್ಪ ಚೆನ್ನಾಗಿರುತ್ತೆ. ಈ ಪ್ಯಾನಲ್ ಅಲ್ಲಿ ನಿಮ್ಗೆ ಸ್ವಲ್ಪ ಜಾಸ್ತಿ ವೈಡರ್ ವಿವಿಂಗ್ ಆಂಗಲ್ ಸಿಗುತ್ತೆ. ಹಾಗೆ VA ಪ್ಯಾನಲ್ಗೆ ಹೋಲಿಸಿದ್ರೆ ಕಾಂಟ್ರಾಸ್ಟ್ ಕೂಡ ಸ್ವಲ್ಪ ಚೆನ್ನಾಗಿ ಇರುತ್ತೆ.
ಈಗ ಈ ಟಿವಿ ಪ್ಯಾನೆಲ್ ಬಗ್ಗೆ ನಿಮ್ಗೆ ಇದ್ದ ಕನ್ಫ್ಯೂಷನ್ಸ್ ಎಲ್ಲವೂ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ವಿಡಿಯೋ ಫಾರ್ಮ್ಯಾಟ್ಸ್ ಕಡೆ ನೋಡೋದಾದ್ರೆ VU vibe ಟಿವಿಯಲ್ಲಿ HDR10, HLG, Dolby Vision support ಸಿಗುತ್ತೆ. ಆದ್ರೆ Xiaomi FX Pro ಟಿವಿಯಲ್ಲಿ HLG, HDR10, HDR10+ support ಕೂಡ ಇದೆ. FX ಪ್ರೋನಲ್ಲಿ Xiaomi Vivid Picture Engine 2 ಸಿಗುತ್ತೆ. ಇವೆರಡೂ ಟಿವಿಸ್ ಅಲ್ಲಿ 60 ಹರ್ಟ್ಸ್ ರಿಫ್ರೆಶ್ ರೇಟ್ ಇದೆ. ಹಾಗೆ ಇವುಗಳ ಕನೆಕ್ಟಿವಿಟಿ ಬಗ್ಗೆ ಮಾತಾಡೋದಾದ್ರೆ, ಎರಡು ಟಿವಿಯಲ್ಲಿ ಮೂರು HDMI ports ಕೊಟ್ಟಿದ್ದಾರೆ. ಮತ್ತೆ ಅದರಲ್ಲಿ ಒಂದು eARC port ಇದೆ. ಈ ಪೋರ್ಟ್ ಮೂಲಕ ನೀವು ಗೇಮಿಂಗ್ ಕನ್ಸೋಲ್ ಅಥವಾ ಸೌಂಡ್ ಬಾರ್ ಕನೆಕ್ಟ್ ಮಾಡಿದ್ರೆ ನಿಮ್ಗೆ ಡೋಲ್ಬಿ ಅಟ್ಮೋಸ್ ಡಿಕೋಡಿಂಗ್ ಮತ್ತೆ ಟಿವಿ ಒಳಗಿರೋ ಎಲ್ಲಾ ಗೇಮಿಂಗ್ ಫೀಚರ್ಸ್ಗಳು ಸಿಗುತ್ತೆ. ಇದ್ರ ಜೊತೆಗೆ ನಿಮ್ಗೆ ಎರಡು USB port, optical port, Bluetooth, WiFi ಹಾಗೆ ಇನ್ನೂ ಬೇಕಾದ ಎಲ್ಲ ಕನೆಕ್ಟಿವಿಟಿ ಆಪ್ಷನ್ಸ್ಗಳು ಸಿಗುತ್ತೆ. ಇನ್ನು ಇವುಗಳ ಅಪ್ಸ್ಕೇಲಿಂಗ್ ಬಗ್ಗೆ ಹೇಳೋದಾದ್ರೆ, ಈ ಟಿವಿಗಳಲ್ಲಿ SD channels ನ ನೋಡಿದಾಗ ಪಿಕ್ಚರ್ ಕ್ವಾಲಿಟಿ ಪ್ರೈಸ್ ಅಕಾರ್ಡಿಂಗ್ ಪರವಾಗಿಲ್ಲ, ಚೆನ್ನಾಗಿದೆ. ಆದ್ರೆ ನೀವು HD ಚಾನೆಲ್ಗೆ ಸ್ವಿಚ್ ಮಾಡಿದಾಗ ಆವಾಗ ಅಪ್ಸ್ಕೇಲಿಂಗ್ ತುಂಬಾ ಸ್ಪಷ್ಟವಾಗಿ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಸಾಫ್ಟ್ವೇರ್ ಬಗ್ಗೆ ಮಾತಾಡೋದಾದ್ರೆ, VU vibe ಟಿವಿಯಲ್ಲಿ ನಿಮಗೆ ಗೂಗಲ್ OS ಸಿಗುತ್ತೆ. ಆದ್ರೆ Xiaomi FX Pro TV Fire TV OS ಜೊತೆಗೆ ಬರುತ್ತೆ. ಫೈರ್ OS ಅಂತಂದ್ರೆ ಅಮೆಝಾನ್ ಇಂದ ಡೆವಲಪ್ ಮಾಡಿದ ಒಂದು ಲೈಟ್ ಆಪರೇಟಿಂಗ್ ಸಿಸ್ಟಮ್ ಆಗಿದೆ. ಇದು ಅಮೆಝಾನ್ ಎಕೋ ಸಿಸ್ಟಮ್ಗೆ ಡೈರೆಕ್ಟ್ ಕನೆಕ್ಟ್ ಆಗಿರುತ್ತೆ. ಹಾಗೆ ಎರಡೂ ಟಿವಿಯಲ್ಲಿ ವೈರ್ಲೆಸ್ ಕಾಸ್ಟಿಂಗ್ ಆಪ್ಷನ್ ಇದೆ. VU vibe ನಲ್ಲಿ ಕ್ರೋಮ್ ಕಾಸ್ಟ್ ಬಿಲ್ಟ್ ಇನ್ ಹಾಗೆ ಏರ್ ಪ್ಲೇ ಸಪೋರ್ಟ್ ಇದೆ. ಆದ್ರೆ Xiaomi FX Pro ಅಲ್ಲಿ ಏರ್ ಪ್ಲೇ 2 ಜೊತೆಗೆ ಮಿರಾಕಾಸ್ಟ್ ಸಪೋರ್ಟ್ ಕೂಡ ಸಿಗುತ್ತೆ. ಇನ್ನು ಆಡಿಯೋ ಪಾರ್ಟ್ ಕಡೆ ಬಂದ್ರೆ, Xiaomi FX Pro ಅಲ್ಲಿ 34 watt down firing speaker ಕೊಟ್ಟಿದ್ದಾರೆ. ಇದು ಡೋಲ್ಬಿ ಆಡಿಯೋ ಮತ್ತೆ DTS Virtual X support ಮಾಡುತ್ತೆ. ಅದರಿಂದ ಸೌಂಡ್ ತುಂಬಾ ಇಮರ್ಸಿವ್ ಆಗಿ ಬರುತ್ತೆ. ಆದ್ರೆ VU vibe ನಲ್ಲಿ 88 watt integrated sound bar ಇದೆ. ಇದು ಫ್ರಂಟ್ ಫೈರಿಂಗ್ ಸ್ಪೀಕರ್ ಆಗಿದೆ. ಅಂದ್ರೆ ಇದರ ಸೌಂಡ್ ನೇರವಾಗಿ ನಿಮ್ಮ ಕಡೆ ಬರುತ್ತೆ. ಇದರಿಂದ ಡೈಲಾಗ್ಸ್ ಹಾಗೆ ಎಫೆಕ್ಟ್ ತುಂಬಾ ಸ್ಪಷ್ಟವಾಗಿ ಕೇಳಿಸುತ್ತೆ. ಇದರಲ್ಲಿ ಡೋಲ್ಬಿ ಅಟ್ಮಾಸ್ ಸಪೋರ್ಟ್ ಇರೋದ್ರಿಂದ ಹೈಟ್ ಹಾಗೆ ಡೆಪ್ತ್ ನ ಇಲ್ಯೂಷನ್ ಆಗುತ್ತೆ. ಉದಾಹರಣೆಗೆ ಒಂದು ಸೀನ್ ಅಲ್ಲಿ ಹೆಲಿಕಾಪ್ಟರ್ ಮೇಲಿಂದ ಹಾರ್ತಾ ಇದ್ರೆ ಸೌಂಡ್ ತಲೆ ಮೇಲಿಂದಾನೇ ಪಾಸ್ ಆಗುವಂತೆ ಕೇಳಿಸುತ್ತೆ. ಮತ್ತೆ ಇದರ ಬೇಸ್ ಔಟ್ಪುಟ್ ಕೂಡ ಸಾಲಿಡ್ ಆಗಿದೆ. ಯಾವುದೇ ಎಕ್ಸ್ಟರ್ನಲ್ ಸಬ್ ವೂಫರ್ ಇಲ್ದಿದ್ರೂ ಪಂಚಸ್ ಫೀಲ್ ಆಗುತ್ತೆ. ಆದ್ರೆ ನಿಮ್ಗೆ ಇನ್ನೂ ಜಾಸ್ತಿ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಬೇಕು ಅಂತ ಅಂದ್ರೆ ಬೇರೆ ಸೌಂಡ್ ಬಾರ್ನ ಕನೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇನ್ನು ಟಿವಿಯ ತುಂಬಾ ಇಂಪಾರ್ಟೆಂಟ್ ಪಾರ್ಟ್ ಆದ ಪಿಕ್ಚರ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಎರಡು TVs 4K QLED panel ಜೊತೆಗೆ ಬರುತ್ತೆ. ಇದರಿಂದ ಇವುಗಳ ಪಿಕ್ಚರ್ ಕ್ವಾಲಿಟಿ ಚೆನ್ನಾಗಿ ಕಾಣಿಸುತ್ತೆ. ಬ್ರೈಟ್ ಕಲರ್ಸ್, ಹೈ ಕಾಂಟ್ರಾಸ್ಟ್ ಹಾಗೆ ಶಾರ್ಪ್ನೆಸ್ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸುತ್ತೆ. ಕ್ಯೂಲೆಡ್ ಪ್ಯಾನಲ್ ಅಡ್ವಾಂಟೇಜ್ ಏನು ಅಂತಂದ್ರೆ ಬ್ರೈಟ್ನೆಸ್ ಹಾಗೆ ಕಲರ್ ಅಕ್ಯೂರಸಿ ಸಾಮಾನ್ಯ LED ಟಿವಿಸ್ಗಿಂತ ತುಂಬಾ ಬೆಟರ್ ಆಗಿ ಇರುತ್ತೆ. VU vibe ಟಿವಿಯಲ್ಲಿ ಕಲರ್ಸ್ ತುಂಬಾ ವಿವಿಡ್ ಹಾಗೆ ಪಂಚಿಯಾಗಿ ಕಾಣಿಸುತ್ತೆ. ಎಸ್ಪೆಷಲಿ ಸಿನಿಮಾ ಮೋಡ್ ಹಾಗೆ ಕ್ರಿಕೆಟ್ ಮೋಡ್ ಇಮ್ಮರ್ಸಿವ್ ಫೀಲ್ ಸಿಗುತ್ತೆ. ಇದರಲ್ಲಿ ಡೋಲ್ಬಿ ವಿಷನ್ ಸಪೋರ್ಟ್ ಇರೋದ್ರಿಂದ ನೆಟ್ಫ್ಲಿಕ್ಸ್, ಡಿಸ್ನಿ ಪ್ಲಸ್ ಅಂತಹ ಪ್ಲಾಟ್ಫಾರ್ಮ್ ನಲ್ಲಿ ಸೀನ್ ಬೈ ಸೀನ್ ಪಿಕ್ಚರ್ ಜಾಸ್ತಿ ಎಂಗೇಜ್ ಆಗಿ ಕಾಣಿಸುತ್ತೆ.
Xiaomi FX Pro ಸ್ವಲ್ಪ ಡಿಫ್ರೆಂಟ್ ಫೀಲ್ ನೀಡುತ್ತೆ. ಇದರಲ್ಲಿ ಡೋಲ್ಬಿ ವಿಷನ್ ಸಪೋರ್ಟ್ ಇಲ್ಲ, ಆದ್ರೆ HDR10+ support ಇರೋದ್ರಿಂದ ಪಿಕ್ಚರ್ ಟೋನ್ ನ್ಯಾಚುರಲ್ ಹಾಗೆ ಬ್ಯಾಲೆನ್ಸ್ಡ್ ಆಗಿ ಕಾಣಿಸುತ್ತೆ. ಪ್ರೈಮ್ ವಿಡಿಯೋ ಅಲ್ಲಿ HDR10+ contents ನೋಡ್ತಾ ಇದ್ರೆ ಡೀಟೇಲ್ ಹಾಗೆ ಬ್ಲಾಕ್ ಲೆವೆಲ್ಸ್ ತುಂಬಾ ಕಂಟ್ರೋಲ್ ಆಗಿರುತ್ತೆ. ಎಸ್ಪೆಷಲಿ ಡಾರ್ಕ್ ಸೀನ್ಸ್ ಅಲ್ಲಿ ಇದು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದರ ಫಿಲ್ಮ್ ಮೇಕರ್ ಮೋಡ್ ನಿಮ್ಗೆ ಯಾವುದೇ ಎಕ್ಸ್ಟ್ರಾ ಸ್ಯಾಚುರೇಷನ್ ಅಥವಾ ಆರ್ಟಿಫಿಷಿಯಲ್ ಶಾರ್ಪ್ನೆಸ್ ಇಲ್ಲದೆ ಕಂಪ್ಲೀಟ್ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಔಟ್ಪುಟ್ ಕೊಡುತ್ತೆ. ಮತ್ತೆ ಎರಡು ಟಿವಿಯಲ್ಲಿ budget according best picture quality ಸಿಗುತ್ತೆ. ಹಾಗೆ ಎರಡು ಟಿವಿಸ್ ಮೇಲೆ ನಿಮ್ಗೆ ಒಂದು ವರ್ಷದವರೆಗೆ ವಾರಂಟಿ ಸಿಗುತ್ತೆ. ಮತ್ತೆ ಇವುಗಳ ಕರೆಂಟ್ ಪ್ರೈಸ್ ನ ನಾನು ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ನೀವೇ ಚೆಕ್ ಮಾಡಿ. ಮತ್ತೆ ಇವುಗಳ ಪ್ರೋಸ್ ಹಾಗೆ ಕಾನ್ಸ್ ಬಗ್ಗೆ ಮಾತಾಡೋದಾದ್ರೆ, ಫಸ್ಟ್ ನಾನು ಕಾನ್ಸ್ ಕಡೆ ಹೇಳ್ತೀನಿ. ಎರಡು ಟಿವಿಸ್ ಅಲ್ಲಿ VA panel ಇರೋದ್ರಿಂದ ಇವುಗಳ ವಿವಿಂಗ್ ಆಂಗಲ್ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಮೇ ಬಿ ಸೈಡ್ ಆಂಗಲ್ ಅಲ್ಲಿ 20 to 25% colour loss ಆಗುತ್ತೆ. ಜೊತೆಗೆ ಎಲ್ಲಾ ಏರಿಯಾ ಅಲ್ಲಿ ವಿಯು ಅವರ ಸರ್ವಿಸ್ ಅಷ್ಟೊಂದು ಚೆನ್ನಾಗಿಲ್ಲ. ಇವುಗಳ ಪ್ರೋಸ್ ಕಡೆ ಬಂದ್ರೆ, ಈ ಎರಡು ಟಿವಿ ಕ್ಯೂಲೆಡ್ ಪ್ಯಾನಲ್ ಜೊತೆಗೆ ಬರುತ್ತೆ. ಇದರಿಂದ ಇವುಗಳ ಬ್ರೈಟ್ನೆಸ್ ಕಂಪ್ಯಾರಿಟಿವ್ಲಿ ಜಾಸ್ತಿ ನೋಡೋದಕ್ಕೆ ಸಿಗುತ್ತೆ. ಮತ್ತೆ ಇವುಗಳ ಕಲರ್ಸ್ ರಿಪ್ರೊಡಕ್ಷನ್ ವೈಬ್ರೆಂಟ್ ಆಗಿದೆ. ಪಿಕ್ಚರ್ ಅಲ್ಲಿ ಬೆಸ್ಟ್ ಶಾರ್ಪ್ನೆಸ್ ಬರುತ್ತೆ. HDR contents ಅಲ್ಲಿ ಹೈಲೈಟ್ ಕ್ಲಿಯರ್ ಆಗಿ ಬರುತ್ತೆ. ಡಾರ್ಕ್ ಸೀನ್ಸ್ ಅಲ್ಲಿ ಡೀಟೇಲ್ಸ್ ಬೆಟರ್ ಆಗಿ ಬರುತ್ತೆ. ಈ ಎರಡು ಟಿವಿಯ ಲಿಂಕ್ಸ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವೇ ಹೋಗಿ ಚೆಕ್ ಮಾಡಿ. ನೆಕ್ಸ್ಟ್ ನಮ್ಮ 55 ಇಂಚಿನ ಟಿವಿಗಳ ಲಿಸ್ಟ್ ಅಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಇರೋದು LG UR7500 TV. LG ಈ ವರ್ಷದಿಂದ ಈ ಟಿವಿಯ ಪ್ಯಾನೆಲ್ ಅನ್ನ ಸಂಪೂರ್ಣವಾಗಿ ಚೇಂಜ್ ಮಾಡಿದೆ. ಈಗ ಈ ಟಿವಿಯಲ್ಲಿ ಇನ್ನು ಬೆಟರ್ ಪಿಕ್ಚರ್ ಕ್ವಾಲಿಟಿ ನೋಡೋದಕ್ಕೆ ಸಿಗುತ್ತೆ. ಮತ್ತೆ ಫ್ರಂಟ್ ಇಂದ ಈ ಟಿವಿ ಬೆಸಲ್ಲೆಸ್ ಆಗಿದೆ. ಇದರ ಕೆಳಗಿನ ಬೆಸಲ್ ಸ್ಲಿಮ್ ಆಗಿದೆ. ಮತ್ತೆ ಇದರ ಸೆಂಟರ್ ಅಲ್ಲಿ LG branding ಇದೆ. ಸೈಡ್ ಪ್ರೊಫೈಲ್ ಕೂಡ ಕ್ಲೀನ್ ಮತ್ತೆ ಮಾಡರ್ನ್ ಆಗಿ ಕಾಣಿಸುತ್ತೆ. ಸ್ಟ್ಯಾಂಡ್ ಪ್ಲಾಸ್ಟಿಕ್ ಇಂದ ಮಾಡಿರೋದು ಮತ್ತೆ ಇದರ ಬಾಡಿ ಪಾಲಿಕಾರ್ಬೊನೇಟ್ ಇಂದ ಮಾಡಲಾಗಿದೆ. LG ಈ TV 8 bit FRC VA TLED panel ಜೊತೆಗೆ ಬರುತ್ತೆ. ಇದರಲ್ಲಿ 370 nits peak HDR brightness ಸಿಗುತ್ತೆ. ವಿಡಿಯೋ ಫಾರ್ಮ್ಯಾಟ್ಸ್ ಕಡೆ ಬಂದ್ರೆ ಇದರಲ್ಲಿ HDR10, HDR10 Pro, HLG support ಸಿಗುತ್ತೆ. ಇದರಲ್ಲಿ powerful Alpha 5 AI generation 6 picture processor use ಮಾಡಿದ್ದಾರೆ. ಇದರಿಂದ ಬೆಸ್ಟ್ ಪಿಕ್ಚರ್ ಕ್ವಾಲಿಟಿ ಬರುತ್ತೆ. ಹಾಗೆ ಕನೆಕ್ಟಿವಿಟಿ ಆಪ್ಷನ್ಸ್ ಅಲ್ಲಿ ಮೂರು HDMI port ಸಿಗುತ್ತೆ. ಮತ್ತೆ ಇದರಲ್ಲಿ ಎರಡು 2.1 eARC ports ಇದೆ. ಮತ್ತೆ ಇದಲ್ಲದೆ ಎರಡು USB port, optical ports, dual band WiFi ಮತ್ತೆ ಬ್ಲೂಟೂತ್ 5.0 ಸಪೋರ್ಟ್ ಸಿಗುತ್ತೆ. ಈಗ ಇದರ ಅಪ್ಸ್ಕೇಲಿಂಗ್ ಬಗ್ಗೆ ಮಾತಾಡೋದಾದ್ರೆ, ಈ TV AI super upscaling feature ಜೊತೆಗೆ ಬಂದಿದೆ. ಇದು ಚೆನ್ನಾಗಿ ಕೆಲಸ ಮಾಡುತ್ತೆ. HD channel ಅಥವಾ SD channels ನೋಡಿದಾಗ ಅಪ್ಸ್ಕೇಲಿಂಗ್ ಚೆನ್ನಾಗಿ ಕಾಣಿಸುತ್ತೆ. ಈ ಅಪ್ಸ್ಕೇಲಿಂಗ್ ಏನು ಅಂತ ಅಂದ್ರೆ, 4K ಟಿವಿಯ ರೆಸಲ್ಯೂಷನ್ ಜಾಸ್ತಿ ಇರುತ್ತೆ. ಆದ್ರೆ ಕಡಿಮೆ ರೆಸಲ್ಯೂಷನ್ ಕಂಟೆಂಟ್ಸ್ ಅಂದ್ರೆ HD 1080p ಅಥವಾ HD 720p contents ಅಲ್ಲಿ ಈ ಟಿವಿಯಲ್ಲಿ ಕ್ಲೀನ್ ಶಾರ್ಪ್ ಪಿಕ್ಚರ್ ಆಗಿ ತೋರಿಸುತ್ತೆ. ಕಡಿಮೆ ರೆಸಲ್ಯೂಷನ್ ಕಂಟೆಂಟ್ಸ್ ಕೂಡ ಅಷ್ಟು ಚೆನ್ನಾಗಿ ಅಪ್ಸ್ಕೇಲಿಂಗ್ ಮಾಡಿ ನಿಮಗೆ ತೋರಿಸುತ್ತೆ. ಯಾಕಂದ್ರೆ ನಿಮ್ಗೆ ಇದರಲ್ಲಿ ಬೆಟರ್ ಪಿಕ್ಚರ್ ಕ್ವಾಲಿಟಿ ಸಿಗುತ್ತೆ. ಇದನ್ನ ಅಪ್ಸ್ಕೇಲಿಂಗ್ ಅಂತ ಹೇಳಲಾಗುತ್ತೆ. ಮತ್ತೆ ಈಗ ಇದರ ಸಾಫ್ಟ್ವೇರ್ ಕಡೆ ಬಂದ್ರೆ, ಈ ಟಿವಿಯಲ್ಲೂ ಕೂಡ ಎಲ್ಲ LG ಟಿವಿಯಲ್ಲಿ ಸಿಗೋ ತರನೇ ವೆಬ್ OS ಸಿಗುತ್ತೆ. ಇದು LG development ಮಾಡಿರುವ ಲಿಂಕ್ ಬೇಸ್ಡ್ ಆಪರೇಟಿಂಗ್ ಸಿಸ್ಟಮ್ ಆಗಿದೆ. ಜೊತೆಗೆ ನಿಮ್ಗೆ 5 ವರ್ಷ OS update support ಕೂಡ ಸಿಗುತ್ತೆ. ಇದಲ್ಲದೆ ಇದರಲ್ಲಿ ಆಪಲ್ ಏರ್ಪ್ಲೇ, HGIG ಹಾಗೆ auto low latency mode support ಕೂಡ ಸಿಗುತ್ತೆ.
ಇದರಿಂದ ಈ ಟಿವಿಯಲ್ಲಿ ಕ್ಯಾಶುವಲ್ ಗೇಮ್ಸ್ ಕೂಡ ಆಡಬಹುದು. ಇದರ ಆಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಈ ಟಿವಿಯಲ್ಲಿ 20 watt down firing speaker ಕೊಟ್ಟಿದ್ದಾರೆ. ಇದು ಎಐ ಸೌಂಡ್ ಅಂದ್ರೆ ವರ್ಚುವಲ್ ಸರೌಂಡ್ ಸೌಂಡ್ ಸಿಸ್ಟಮ್ ಜೊತೆಗೆ ಬಂದಿದೆ. ಇದರ ಸೌಂಡ್ ಕ್ರಿಸ್ಪ್ ಆಗಿದೆ, ಡೈಲಾಗ್ಸ್ ಕ್ಲಿಯರ್ ಆಗಿ ಕೇಳಿಸುತ್ತೆ. ಆದ್ರೆ ನೀವು ಜಾಸ್ತಿ ಬೇಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಈ ಸ್ಪೀಕರ್ ಅಷ್ಟು ಪವರ್ಫುಲ್ ಆಗಿಲ್ಲ. ಆದ್ರೆ ಯಾವುದೇ ಟಿವಿಯಿಂದ ಸೌಂಡ್ ಬಾರ್ ಮಟ್ಟದ ಆಡಿಯೋ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡಬಾರ್ದು. ಯಾವಾಗ್ಲೂ ಟಿವಿಯನ್ನ ಇದರ ಪಿಕ್ಚರ್ ಕ್ವಾಲಿಟಿ ಆಧಾರದಲ್ಲಿ ಪ್ರಿಯಾರಿಟೈಸ್ ಮಾಡಬೇಕು. ಯಾಕಂದ್ರೆ ಆಡಿಯೋ ಕ್ವಾಲಿಟಿನ ನೀವು ಎಕ್ಸ್ಟರ್ನಲ್ ಸೌಂಡ್ ಬಾರ್ ಮೂಲಕ ಎನ್ಹಾನ್ಸ್ ಮಾಡಬಹುದು. ಆದ್ರೆ ಒಂದು ಬಾರಿ ಟಿವಿ ಪರ್ಚೇಸ್ ಮಾಡಿದ್ಮೇಲೆ ಅದರ ಪಿಕ್ಚರ್ ಕ್ವಾಲಿಟಿಯನ್ನ ಮತ್ತೆ ನಾವು ಎನ್ಹಾನ್ಸ್ ಮಾಡೋದಕ್ಕೆ ಆಗೋದಿಲ್ಲ. ಈ ಟಿವಿ ಇಂಪ್ರೂವ್ಡ್ HDR capabilities ಜೊತೆಗೆ ಬರುವ ಟಿವಿ ಆಗಿದೆ. ಮತ್ತೆ ಇದರಲ್ಲಿ ಪಿಕ್ಚರ್ ಕ್ಲಾರಿಟಿ ಜಾಸ್ತಿ ಸಿಗುತ್ತೆ. ಕಲರ್ ರೆಸ್ಪಾನ್ಸ್ ಕೂಡ ಚೆನ್ನಾಗಿದೆ. ಯಾಕಂದ್ರೆ ಇದರ ಕಾಂಟ್ರಾಸ್ಟ್ ರೇಷಿಯೋ 3600:1 ಆಗಿದೆ. ಕಲರ್ಸ್ ನ್ಯಾಚುರಲ್ ಆಗಿದೆ. ಆದ್ರೆ ಕೆಲವೊಮ್ಮೆ ರೆಡ್ ಮತ್ತೆ ಗ್ರೀನ್ ಸ್ವಲ್ಪ ಓವರ್ ಸ್ಯಾಚುರೇಟ್ ಆಗುತ್ತೆ. ಹಾಗೆ ಈ ಟಿವಿ HDR10 ಮತ್ತೆ HDR10 Pro support ಕೂಡ ಮಾಡುತ್ತೆ. ಇದು LG ಮಾಡಿದ ಫಾರ್ಮ್ಯಾಟ್ ಆಗಿದೆ. ಬೇಸಿಕಲಿ ಇದು ಡೈನಮಿಕ್ ಟೋನ್ ಮ್ಯಾಪಿಂಗ್ ಅನ್ನ ಆಡ್ ಮಾಡುತ್ತೆ. ಇದರಿಂದ ಇದರಲ್ಲಿ HDR contents ನೋಡುವಾಗ ಇದು scene by scene real time ನಲ್ಲಿ ಬ್ರೈಟ್ನೆಸ್ ಮತ್ತೆ ಕಾಂಟ್ರಾಸ್ಟ್ ನ ಆಪ್ಟಿಮೈಸ್ ಮಾಡುತ್ತೆ. ಇದರಿಂದ ಪಿಕ್ಚರ್ ಇಮ್ಮರ್ಸಿವ್ ಆಗಿ ಕಾಣಿಸುತ್ತೆ. ಈ ಟಿವಿಯಲ್ಲಿ ಡಾಲ್ಬಿ ವಿಷನ್ ಸಪೋರ್ಟ್ ಇಲ್ಲ, ಆದ್ರೆ HDR experience ಚೆನ್ನಾಗಿದೆ. ಬೆಸ್ಟ್ HDR capabilities ಇರೋದ್ರಿಂದ ಈ ಟಿವಿ ಡಾಲ್ಬಿ ವಿಷನ್ ಕಂಟೆಂಟ್ಸ್ ಕೂಡ ಚೆನ್ನಾಗಿ ಪ್ಲೇ ಆಗುತ್ತೆ. ಪಿಕ್ಚರ್ ಟೋನ್ ಹಾಗೆ ಕ್ಲಾರಿಟಿ ಇಮ್ಮರ್ಸಿವ್ ಆಗಿ ಕಾಣಿಸುತ್ತೆ. LG ಈ ಟಿವಿ ಮೇಲೆ ಒಂದ್ ವರ್ಷ ವ್ಯಾರಂಟಿ ಸಿಗುತ್ತೆ. ಈ ಟಿವಿಯಲ್ಲಿ 1.5 GB RAM ಹಾಗೆ 8 GB storage ಸಿಗುತ್ತೆ. ಅದರಿಂದ ಸಿಸ್ಟಮ್ ಪರ್ಫಾರ್ಮೆನ್ಸ್ ಸ್ಟೇಬಲ್ ಆಗಿ ಇರುತ್ತೆ. ಈ ಟಿವಿ ಈ ಟೈಮಲ್ಲಿ ನಿಮಗೆ 43,000ಗೆ ನಿಮಗೆ ಸಿಗುತ್ತೆ. ಆದ್ರೆ ಮಾರ್ಕೆಟ್ ಕಂಡೀಷನ್ಸ್ ಅಥವಾ ಆಫರ್ಸ್ ಮೇಲೆ ಇದರ ಪ್ರೈಸಿಂಗ್ ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ. ಹಾಗೆ ಪ್ರೋಸ್ ಹಾಗೆ ಕಾನ್ಸ್ ಬಗ್ಗೆ ಮಾತಾಡೋದಾದ್ರೆ, ಫಸ್ಟ್ ನಾನು ಇದರ ಕಾನ್ಸ್ ನ ಹೇಳ್ತೀನಿ. ಈ ಟಿವಿ ಜೊತೆಗೆ ಸಿಗೋ ರಿಮೋಟ್ ನಲ್ಲಿ ವಾಯ್ಸ್ ಅಸಿಸ್ಟೆಂಟ್ ಸಪೋರ್ಟ್ ಇಲ್ಲ. ನೀವು ಬೇರೆ ಮ್ಯಾಜಿಕ್ ರಿಮೋಟ್ ಪರ್ಚೇಸ್ ಮಾಡಬೇಕಾಗುತ್ತೆ. ಆದ್ರೆ ಅದಕ್ಕೆ ಸುಮಾರು 2,000 ಎಕ್ಸ್ಟ್ರಾ ಖರ್ಚು ಮಾಡಬೇಕಾಗುತ್ತೆ. ಅದು ಸ್ವಲ್ಪ ಡಿಸಪಾಯಿಂಟಿಂಗ್ ಆಗ್ಬೋದು. ಹಾಗೆ ಇದರ ಗ್ರೇ ಯೂನಿಫಾರ್ಮಿಟಿ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ, ಸ್ವಲ್ಪ ಗ್ರೇ ಪ್ಯಾಚಸ್ ಕಾಣಿಸ್ಬೋದು. ಆದ್ರೆ ಇದರ ಪ್ರೋಸ್ ನಾವು ನೋಡೋದಾದ್ರೆ, ಈ ಟಿವಿ 100% sRGB ರೇಷಿಯೋನ ಫಾಲೋ ಮಾಡುತ್ತೆ. ಇದರಿಂದ ಕಲರ್ಸ್ ಅಕ್ಯುರೇಟ್ ಆಗಿ ಬರುತ್ತೆ. ಮತ್ತೆ ಇದರ dynamic tone mapping HDR scenes ಅಲ್ಲಿ ಡೆಪ್ತ್ ಹಾಗೆ ಕ್ಲಾರಿಟಿನ ಪ್ರೊವೈಡ್ ಮಾಡುತ್ತೆ. ಇದರ ಕಲರ್ ಇಂಜಿನ್ ಇದರ HDR10 performance ಮತ್ತೆ ಬ್ರೈಟ್ನೆಸ್ ಆಪ್ಟಿಮೈಸೇಷನ್ ನ ಚೆನ್ನಾಗಿ ಮಾಡುತ್ತೆ. ನೀವು ಕ್ಯಾಶುಯಲ್ ಗೇಮರ್ ಆಗಿದ್ದು ನಿಮ್ ಬಜೆಟ್ ಏನಾದರೂ 45,000 ಹತ್ತತ್ರ ಇದ್ರೆ ಈ ಟಿವಿ ನಿಮ್ಗೆ ಬೆಸ್ಟ್ ಆಪ್ಷನ್ ಆಗಿದೆ. ಯಾಕಂದ್ರೆ ಇದರಲ್ಲಿ ಅಡ್ವಾನ್ಸ್ಡ್ ಗೇಮಿಂಗ್ ಟೆಕ್ನಾಲಜಿ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಮ್ಮ 55 ಇಂಚಿನ ಟಿವಿಗಳ ಲಿಸ್ಟ್ ಅಲ್ಲಿ ಮೂರನೇ ಸ್ಥಾನದಲ್ಲಿ ಇರೋದು ಸ್ಯಾಮ್ಸಂಗ್ ಕ್ರಿಸ್ಟಲ್ ಇನ್ಫಿನಿಟಿ ವಿಷನ್. ಈ ಟಿವಿ ಥಿನ್ ಬೆಸೆಲ್ ಜೊತೆಗೆ ಬರುತ್ತೆ. ಸೈಡ್ ಇಂದ ನೋಡಿದಾಗ ಮಾಡರ್ನ್ ಆಗಿ ಎಲಿಗೆಂಟ್ ಲುಕ್ ಕೊಡುತ್ತೆ. ಇದರಲ್ಲಿ ಪ್ಲಾಸ್ಟಿಕ್ ಲೆಗ್ಸ್ ಹಾಗೆ ಪ್ಲಾಸ್ಟಿಕ್ ಬಾಡಿ ಸಿಗುತ್ತೆ. ಆದ್ರೆ ಇದರ ಬಿಲ್ಡ್ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ. ಈ ಟಿವಿಯಲ್ಲಿ 8 bit FRC VA DLED panel ಸಿಗುತ್ತೆ. ಇದರಲ್ಲಿ 400 nits peak HDR brightness ಸಿಗುತ್ತೆ. ಈ 8 bit FRC 8 bit panel ಆಗಿರುತ್ತೆ. ಆದ್ರೆ ಡೈಥರಿಂಗ್ ಟೆಕ್ನಾಲಜಿನ ಯೂಸ್ ಮಾಡಿ ಅದನ್ನ 10 ಬಿಟ್ ಪ್ಯಾನಲ್ ತರ ವರ್ಕ್ ಮಾಡುವಂತೆ ಮಾಡಿದ್ದಾರೆ. ಇದರಿಂದ ಕಲರ್ಸ್ ಮತ್ತೆ ಗ್ರೇಡಿಯಂಟ್ಸ್ ಜಾಸ್ತಿ ಸ್ಮೂತ್ ಆಗಿ ಕಾಣಿಸುತ್ತೆ. ಹಾಗೆ ಈ ಟಿವಿಯಲ್ಲಿ HDR10, HDR10+ ಹಾಗೆ HLG decoding support ಇದೆ. ಜೊತೆಗೆ ಮೆಗಾ ಕಾಂಟ್ರಾಸ್ಟ್, ಕಾಂಟ್ರಾಸ್ಟ್ ಎನ್ಹಾನ್ಸರ್ ಹಾಗೆ ಪ್ಯೂರ್ ಕಲರ್ ಅಂತಹ ಫೀಚರ್ಸ್ ಗಳು ಇದರಲ್ಲಿ ಇದೆ. ಪಿಕ್ಚರ್ ಕ್ವಾಲಿಟಿ ಬೆಟರ್ ಆಗಿ ಕಾಣಿಸುತ್ತೆ.
ಇನ್ನು ಇದರ ಕನೆಕ್ಟಿವಿಟಿ ಆಪ್ಷನ್ಸ್ ಕಡೆ ಬಂದ್ರೆ, ಇದರಲ್ಲಿ 3 HDMI port ಸಿಗುತ್ತೆ ಮತ್ತೆ ಇದರಲ್ಲಿ ಒಂದು eARC port ಇದೆ. ಇದಲ್ಲದೆ ಒಂದು USB port, optional port, dual band WiFi ಹಾಗೆ ಬ್ಲೂಟೂತ್ 5.2 ಸಪೋರ್ಟ್ ಸಿಗುತ್ತೆ. ಹಾಗೆ ಇದರ ಪಿಕ್ಚರ್ ಅಪ್ಸ್ಕೇಲಿಂಗ್ ಮೊದಲಿಗಿಂತ ಸ್ವಲ್ಪ ಬೆಟರ್ ಆಗಿದೆ ಮತ್ತೆ ಲೋ ರೆಸೊಲ್ಯೂಷನ್ ಕಂಟೆಂಟ್ಸ್ ಕೂಡ USB ಮೂಲಕ ಸ್ಮೂತ್ ಆಗಿ ಪ್ಲೇ ಆಗುತ್ತೆ. HD ಹಾಗೆ SD channels ಕೂಡ ಚೆನ್ನಾಗಿ ಅಪ್ಸ್ಕೇಲ್ ಆಗಿ ಬರುತ್ತೆ. ಸಾಫ್ಟ್ವೇರ್ ಬಗ್ಗೆ ಮಾತಾಡೋದಾದ್ರೆ, ಸ್ಯಾಮ್ಸಂಗ್ ನ ಎಲ್ಲಾ ಟಿವಿಯಲ್ಲಿ ಟೈಸನ್ OS ಸಿಗುತ್ತೆ. ಇದರಲ್ಲಿನೂ ಟೈಸನ್ OS ಇದೆ. ಜೊತೆಗೆ ಈ ಮಾಡೆಲ್ ಅಲ್ಲಿ OS improved ಆಗಿದೆ. ಇದಕ್ಕೆ 7 ಇಯರ್ಸ್ OS update ಕೊಡುತ್ತೆ. ಇದಲ್ಲದೆ ಇದರಲ್ಲಿ Alexa, Bixby, Apple AirPlay, auto low latency mode ಹಾಗೆ HEIG support ಸಿಗುತ್ತೆ. ಇದರಿಂದ ಕ್ಯಾಶುಯಲ್ ಗೇಮಿಂಗ್ ಆಡ್ಬೋದು. ಹಾಗೆ ಇದರ ಆಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ 20 watt down firing speaker ಸಿಗುತ್ತೆ. ಇದು ಆಬ್ಜೆಕ್ಟ್ ಟ್ರ್ಯಾಕಿಂಗ್ ಸೌಂಡ್ ಜೊತೆಗೆ ಬರುತ್ತೆ. ಆದ್ರೆ ಆಡಿಯೋ ಕ್ವಾಲಿಟಿ ಆವರೇಜ್ ಆಗಿದೆ. ಡೋಲ್ಬಿ ಅಟ್ಮಾಸ್ ಕೂಡ ಇದರಲ್ಲಿ ಸಿಗೋದಿಲ್ಲ. ಸೌಂಡ್ ಜಾಸ್ತಿ ಲೌಡ್ ಆಗಿಲ್ಲ. ಸ್ಯಾಮ್ಸಂಗ್ ಟಿವಿಸ್ ಅಲ್ಲಿ ಕಾಂಟ್ರಾಸ್ಟ್ ಎನ್ಹಾನ್ಸರ್ ಫೀಚರ್ ಸಿಗುತ್ತೆ. ಇದರಿಂದ ಇದರ ಪ್ಯಾನಲ್ ಬೆಟರ್ ಕಾಂಟ್ರಾಸ್ಟ್ ಕೊಡುತ್ತೆ. ಅಂದ್ರೆ ಡಾರ್ಕ್ ಸೀನ್ಸ್ ಅಲ್ಲಿ ಬ್ಲಾಕ್ ಜಾಸ್ತಿ ಡೀಪ್ ಕ್ಲಿಯರ್ ಆಗಿ ಕಾಣಿಸುತ್ತೆ. ಇದು ಸಿನಿಮ್ಯಾಟಿಕ್ ಫೀಲ್ ಕ್ರಿಯೇಟ್ ಮಾಡುತ್ತೆ. ಇದರಲ್ಲಿ ಬೆಸ್ಟ್ ಕಾಂಟ್ರಾಸ್ಟ್ ಇರೋದ್ರಿಂದ ಕಲರ್ಸ್ ಅಲ್ಲಿ ಪ್ರಾಪರ್ ಡೆಪ್ತ್ ಕಾಣಿಸುತ್ತೆ. ಕಲರ್ಸ್ ಜನರಲಿ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಆದ್ರೆ ರೆಡ್, ಬ್ಲೂ ಮತ್ತೆ ಗ್ರೀನ್ ಸ್ವಲ್ಪ ಓವರ್ ಸ್ಯಾಚುರೇಟ್ ಆಗುತ್ತೆ. ಆಗ ಪಿಕ್ಚರ್ಸ್ ಜಾಸ್ತಿ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಈ ಟಿವಿಯ HDR playback content ಆಗಿದೆ. ಹೈಲೈಟ್ ಸ್ವಲ್ಪ ಜಾಸ್ತಿ ಶೈನ್ ಮಾಡುತ್ತೆ. ಕಲರ್ಸ್ ಜಾಸ್ತಿ ಲೈವ್ಲಿ ಆಗಿ ಕಾಣಿಸುತ್ತೆ. ಇದರಲ್ಲಿ ಡೋಲ್ಬಿ ವಿಷನ್ ಸಪೋರ್ಟ್ ಇಲ್ದಿದ್ರು ಬೆಸ್ಟ್ ಡೈನಮಿಕ್ ರೇಂಜ್ ಸಿಗುತ್ತೆ. ಇದರಿಂದ ಡೋಲ್ಬಿ ವಿಷನ್ ಕಂಟೆಂಟ್ಸ್ ನೋಡುವಾಗ ಕಲರ್ಸ್ ನ್ಯಾಚುರಲಿ ವೈಬ್ರೆಂಟ್ ಆಗಿ ಕಾಣಿಸುತ್ತೆ. ಡೀಟೇಲಿಂಗ್ ಶಾರ್ಪ್ ಆಗಿ ಕಾಣಿಸುತ್ತೆ. ಇದರಲ್ಲಿ over all viewing experience pleasurable ಆಗಿರುತ್ತೆ. ಸ್ಯಾಮ್ಸಂಗ್ ಈ ಟಿವಿಗೆ ಒಂದ್ ವರ್ಷ ವ್ಯಾರಂಟಿ ಕೊಡುತ್ತೆ ಮತ್ತೆ ಜೊತೆಗೆ ಅಡಿಷನಲ್ 1 ಇಯರ್ ವ್ಯಾರಂಟಿ ಪ್ಯಾನಲ್ಗೆ ಅಪ್ಲಿಕೇಬಲ್ ಆಗಿರುತ್ತೆ. ಈ ಟಿವಿಯಲ್ಲಿ 2 GB RAM ಮತ್ತೆ 8 GB storage ಸಿಗುತ್ತೆ. ಮತ್ತೆ ಈ ಟೈಮಲ್ಲಿ ನಿಮ್ಗೆ ಈ ಟಿವಿ 46,000ಗೆ ಸಿಗುತ್ತೆ. ಇದರ ಪ್ರೈಸಿಂಗ್ ಕೂಡ ಫ್ಲಕ್ಚುಯೇಟಿಂಗ್ ಆಗ್ತಾ ಇರುತ್ತೆ. ನೀವು ಚೆಕ್ ಮಾಡಿ ತಗೊಳ್ಳಿ. ಹಾಗೆ ಇದರ ಪ್ರೋಸ್ ಹಾಗೆ ಕಾನ್ಸ್ ಬಗ್ಗೆ ಮಾತಾಡೋದಾದ್ರೆ, ಫಸ್ಟ್ ಕಾನ್ಸ್ ನ ನಾವು ನೋಡೋಣ. ಈ ಟಿವಿಯ ಬಿಲ್ಡ್ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ. ಹಾಗೆ VA panel ಇರೋದ್ರಿಂದ ವಿವಿಂಗ್ ಆಂಗಲ್ ಕೂಡ ಚೆನ್ನಾಗಿಲ್ಲ. ಜೊತೆಗೆ ಟಿವಿಯಲ್ಲಿ ಡೋಲ್ಬಿ ವಿಷನ್ ಸಪೋರ್ಟ್ ಕೂಡ ಸಿಗೋದಿಲ್ಲ. ಇದು ಅಷ್ಟೇ ಅಲ್ಲ, ಸ್ಯಾಮ್ಸಂಗ್ ನ ಯಾವುದೇ ಟಿವಿಯಲ್ಲಿ ಡೋಲ್ಬಿ ವಿಷನ್ ಸಪೋರ್ಟ್ ಸಿಗೋದಿಲ್ಲ. ಯಾಕಂದ್ರೆ ಡೋಲ್ಬಿ ವಿಷನ್ ಪ್ರಾಪ್ರಿಯೇಟರಿ ಟೆಕ್ನಾಲಜಿ ಆಗಿದೆ. ಆದ್ರೆ ಸ್ಯಾಮ್ಸಂಗ್ ತನ್ನ HDR10 format ನ ಪ್ರಮೋಟ್ ಮಾಡುತ್ತೆ. ಇದು ಡೋಲ್ಬಿ ವಿಷನ್ ತರನೇ ಸೇಮ್ ಪರ್ಫಾರ್ಮೆನ್ಸ್ ಮಾಡುತ್ತೆ ಅಂತ ಸ್ಯಾಮ್ಸಂಗ್ ಕ್ಲೈಮ್ ಮಾಡುತ್ತೆ. ಆದ್ರೆ ಪ್ರೋಸ್ ನ ನೋಡೋದಾದ್ರೆ, ಲಾಸ್ಟ್ ಇಯರ್ ಟಿವಿಗೆ ಹೋಲಿಸಿದ್ರೆ ಪ್ಯಾನಲ್ ಬೆಟರ್ ಆಗಿದೆ. Picture Quality ಕೂಡ ಇಂಪ್ರೂವ್ಮೆಂಟ್ ಆಗಿದೆ. ಈ ಟಿವಿ ಬೆಸ್ಟ್ ಕಲರ್ ಡೆಪ್ತ್ ನೊಂದಿಗೆ ಬ್ಲಾಕ್ಸ್ ಅಲ್ಲಿ ಬೆಸ್ಟ್ ಡೀಟೇಲ್ ನ ಕೊಡುತ್ತೆ. ಕಲರ್ ಗ್ಯಾಮಟ್ ಅಲ್ಲಿ 99% sRGB ರೇಷಿಯೋನ ಫಾಲೋ ಮಾಡುತ್ತೆ. ಕಲರ್ ಸ್ವಲ್ಪ ಓವರ್ ಸ್ಯಾಚುರೇಟ್ ಆಗಿದ್ದು ಪಂಚಿ ಲುಕ್ ನ ಕೊಡುತ್ತೆ. ಇದರಲ್ಲಿ 3850:1 ಕಾಂಟ್ರಾಸ್ಟ್ ರೇಷಿಯೋ ಇರೋದ್ರಿಂದ ಬ್ಲಾಕ್ ತುಂಬಾ ಡೀಪ್ ಆಗಿ ಕಾಣಿಸುತ್ತೆ. ಕಲರ್ಸ್ ನ್ಯಾಚುರಲಿ ರಿಚ್ ಅಪಿಯರ್ ಆಗುತ್ತೆ. ಹಾಗೆ over all picture quality premium feel ಕೊಡುತ್ತೆ.
ನೆಕ್ಸ್ಟ್ ನಮ್ಮ 55 ಇಂಚಿನ ಟಿವಿಗಳ ಲಿಸ್ಟ್ ಅಲ್ಲಿ ಎರಡನೇ ಸ್ಥಾನದಲ್ಲಿ ಇರೋದು TCL ಕಡೆಯಿಂದ TCL Q6C mini LED TV. ಈ ಟಿವಿ ಡಿಸೈನ್ ಸ್ಲೀಕ್ ಮತ್ತೆ ಮಾಡರ್ನ್ ಆಗಿದೆ. ಇದರ ಅಲ್ಟ್ರಾ ಥಿನ್ ಬೆಸಲ್ ಸ್ಕ್ರೀನ್ ನ ಕ್ಲೀನ್ ಮತ್ತೆ ಪ್ರೀಮಿಯಂ ಲುಕ್ ಕೊಡುತ್ತೆ. ಸೈಡ್ ಪ್ರೊಫೈಲ್ ಸ್ಲಿಮ್ ಆಗಿದೆ ಮತ್ತೆ overall build quality sturdy feel ಆಗುತ್ತೆ. ಈ ಟಿವಿಯಲ್ಲಿ 8 bit FRC, HVA, mini LED QLED panel ನೋಡೋದಕ್ಕೆ ಸಿಗುತ್ತೆ. ಇದರಲ್ಲಿ ಸುಮಾರು 700 nits peak HDR brightness ಸಿಗುತ್ತೆ. ಮತ್ತೆ ಈ ಟಿವಿಯಲ್ಲಿ HDR10, HDR10+, HLG ಮತ್ತೆ ಡೋಲ್ಬಿ ವಿಷನ್ ಸಪೋರ್ಟ್ ಸಿಗುತ್ತೆ. ಜೊತೆಗೆ ಇದರಲ್ಲಿ TCL ನ AI PQ Pro processor ಕೂಡ ಸಿಗುತ್ತೆ. ಈ ಪ್ರೊಸೆಸರ್ ಇದರ ಪಿಕ್ಚರ್ ಕ್ವಾಲಿಟಿ ಎಫಿಷಿಯನ್ಸಿನ ಹ್ಯಾಂಡಲ್ ಮಾಡುತ್ತೆ. ಹಾಗೆ ಕನೆಕ್ಟಿವಿಟಿ ಆಪ್ಷನ್ಸ್ ನ ನೋಡೋದಾದ್ರೆ, ಇದರಲ್ಲಿ ಮೂರು HDMI port ಸಿಗುತ್ತೆ. ಮತ್ತೆ ಇದರಲ್ಲಿ ಒಂದು 2.1 eARC port ಸಿಗುತ್ತೆ. ಜೊತೆಗೆ ಒಂದು 3.0 USB port ಇದೆ, ಆಪ್ಟಿಕಲ್ ಪೋರ್ಟ್ ಇದೆ, ಬ್ಲೂಟೂತ್, ವೈಫೈ, ಇನ್ನು ಅಗತ್ಯ ಇರೋ ಎಲ್ಲ ಪೋರ್ಟ್ಸ್ ಗಳು ಸಿಗುತ್ತೆ. ಹಾಗೆ ಈ ಟಿವಿಯ AI processor picture upscaling ನ ಸ್ಮೂತ್ ಹಾಗೆ ಅಕ್ಯುರೇಟ್ ಆಗಿ ಮಾಡುತ್ತೆ. HD channels ಈ ಟಿವಿಯಲ್ಲಿ ಚೆನ್ನಾಗಿ ಅಪ್ಸ್ಕೇಲ್ ಆಗುತ್ತೆ. ಜೊತೆಗೆ SD channels ಕೂಡ ನಿಯರ್ಲಿ 4K contents ನಂತೆ ಕಾಣಿಸುತ್ತೆ. ಇದು ಒಂದು ಆಂಡ್ರಾಯ್ಡ್ ಟಿವಿ ಆಗಿದ್ದು, ಇದರಲ್ಲಿ Google OS out of the box ಸಿಗುತ್ತೆ. ಜೊತೆಗೆ ಇದರಲ್ಲಿ ತುಂಬಾ ಲೈವ್ ಚಾನೆಲ್ಸ್ ನ ಫ್ರೀ ಸಬ್ಸ್ಕ್ರಿಪ್ಷನ್ ಕೂಡ ಸಿಗುತ್ತೆ. ಇದಲ್ಲದೆ ಇದರಲ್ಲಿ ಅಲೆಕ್ಸಾ, ಆಪಲ್ ಏರ್ಪ್ಲೇ 2 ಹಾಗೆ MEMC support ಕೂಡ ಸಿಗುತ್ತೆ. ಈ TCL Q6 ಅಲ್ಲಿ Onkyo Tone 2.1 channel sound system integrated ಆಗಿದೆ. ಡೋಲ್ಬಿ ಅಟ್ಮಾಸ್ ಸಪೋರ್ಟ್ ಜೊತೆಗೆ ಬರುತ್ತೆ. ಇದರ ಆಡಿಯೋ ಬ್ಯಾಲೆನ್ಸ್ಡ್ ಆಗಿದೆ. ಡೈಲಾಗ್ ಶಾರ್ಪ್ ಹಾಗೆ ಕ್ಲಿಯರ್ ಆಗಿ ಬರುತ್ತೆ. ಬ್ಯಾಕ್ ಗ್ರೌಂಡ್ ಎಫೆಕ್ಟ್ಸ್ ಡೆಪ್ತ್ ನೊಂದಿಗೆ ಪ್ರೆಸೆಂಟ್ ಆಗುತ್ತೆ. ಹಾಗೆ ಬೇಸ್ ಡೀಸೆಂಟ್ ಪಂಚ್ ನ ಪ್ರೊವೈಡ್ ಮಾಡುತ್ತೆ. ಈ Dolby Atmos effect virtual sound create ಮಾಡುತ್ತೆ. ಇದರಿಂದ ಮೂವೀಸ್ ಹಾಗೆ ಸೀರೀಸ್ ನೋಡುವಾಗ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಫೀಲ್ ಆಗುತ್ತೆ. ಜೊತೆಗೆ ಇದರ ಪ್ಯಾನೆಲ್ ತುಂಬಾ ಬ್ರೈಟ್ ಆಗಿದೆ. ಇದರಲ್ಲಿ 700 nits peak HDR brightness ಸಿಗುತ್ತೆ. ಇಷ್ಟು ಹೈ ಬ್ರೈಟ್ನೆಸ್ ಇರೋದ್ರಿಂದ ಟಿವಿಯ ಕಾಂಟ್ರಾಸ್ಟ್, ಬ್ಲಾಕ್ಸ್ ಹಾಗೆ ಡೈನಮಿಕ್ ರೇಂಜ್ ನಿಮಗೆ ನೆಕ್ಸ್ಟ್ ಲೆವೆಲ್ ವ್ಯೂವಿಂಗ್ ಎಕ್ಸ್ಪೀರಿಯನ್ಸ್ ನ ಕೊಡುತ್ತೆ. ಇದರಲ್ಲಿ ಡೈನಮಿಕ್ ರೇಂಜ್ ಚೆನ್ನಾಗಿರೋದ್ರಿಂದ ಸೇಮ್ ಸೀನ್ ಅಲ್ಲಿ ಡಾರ್ಕೆಸ್ಟ್ ಪಾರ್ಟ್ ಹಾಗೆ ಬ್ರೈಟೆಸ್ಟ್ ಪಾರ್ಟ್ ಅಲ್ಲಿ ಒಂದು ಸಪರೇಷನ್ ನ ನೋಡಬಹುದು. ಇದರಿಂದ ನಿಮ್ಮ ವ್ಯೂವಿಂಗ್ ಎಕ್ಸ್ಪೀರಿಯನ್ಸ್ ಇಮ್ಮರ್ಸಿವ್ ಹಾಗೆ ಪ್ಲೆಜರಬಲ್ ಆಗಿರುತ್ತೆ. ಈ ಟಿವಿಯಲ್ಲಿ 9130:1 ಕಾಂಟ್ರಾಸ್ಟ್ ರೇಷಿಯೋ ಸಿಗುತ್ತೆ. ಈ ಕಾಂಟ್ರಾಸ್ಟ್ ರೇಷಿಯೋ ಬ್ಲಾಕ್ಸ್ ನ ಜಾಸ್ತಿ ಎನ್ಹಾನ್ಸ್ ಮಾಡುತ್ತೆ. ಇದು ನಿಮ್ಮ ವ್ಯೂವಿಂಗ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಓಲೆಡ್ ಟಿವಿ ಅಂತಹ ಡೆಪ್ತ್ ನ ಪ್ರೊವೈಡ್ ಮಾಡುತ್ತೆ. ಇಷ್ಟೇ ಅಲ್ಲ, ಇನ್ನು ಉಳಿದ ಕಲರ್ಸ್ ಕೂಡ ಹೈಲಿ ವಿವಿಡ್ ಹಾಗೆ ಪಾಪ್ ಔಟ್ ಆಗಿ ಕಾಣಿಸುತ್ತೆ. ಈ ಟಿವಿ 100% sRGB ಹಾಗೆ 90% DCI P3 colour gamut ನ ಕವರ್ ಮಾಡುತ್ತೆ. ಇದರಿಂದ ಕಲರ್ಸ್ ನ್ಯಾಚುರಲ್, ಅಕ್ಯುರೇಟ್ ಆಗಿ ಬರುತ್ತೆ. ವಿಜುವಲಿ ಅಪಿಯಲಿಂಗ್ ಆಗಿ ಡಿಸ್ಪ್ಲೇ ಆಗುತ್ತೆ. ಈ ಟಿವಿಯಲ್ಲಿ ನಿಮಗೆ ಎಲ್ಲ HDR format support ಸಿಗುತ್ತೆ. ಇದರಲ್ಲಿ ಬ್ರೈಟ್ ಪ್ಯಾನೆಲ್ ಸಿಗುತ್ತೆ. ಇದರಲ್ಲಿ ಬೆಸ್ಟ್ ಕಲರ್ ಗ್ಯಾಮೆಟ್ ಇದೆ. ಹಾಗೆ ಇದರಲ್ಲಿ ಡೈನಮಿಕ್ ರೇಂಜ್ ಚೆನ್ನಾಗಿದೆ. ಇದರಿಂದ ನೀವು ಯಾವ ಫಾರ್ಮ್ಯಾಟ್ ಕಂಟೆಂಟ್ಸ್ ನೋಡಿದ್ರು ಎಲ್ಲ ಫೈನ್ ಡೀಟೇಲ್ಸ್ ಸ್ಪಷ್ಟವಾಗಿ ವಿಸಿಬಲ್ ಆಗಿ ಇರುತ್ತೆ. ಜೊತೆಗೆ ಈ ಟಿವಿಗೆ ಐಮ್ಯಾಕ್ಸ್ ಎನ್ಹಾನ್ಸ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಅಂದ್ರೆ ಇದರಲ್ಲಿ ಐಮ್ಯಾಕ್ಸ್ ಮೋಡ್ ಇದೆ. ಇದನ್ನ ಆನ್ ಮಾಡಿದಾಗ ಯೂಟ್ಯೂಬ್ ಹಾಗೂ ಸಪೋರ್ಟೆಡ್ ಕಂಟೆಂಟ್ಸ್ ಕೂಡ ಸಿನಿಮ್ಯಾಟಿಕ್ ಫೀಲ್ ಕೊಡುತ್ತೆ. ಓವರ್ ಆಲ್ ಈ ಟಿವಿ ಪಿಕ್ಚರ್ ಕ್ವಾಲಿಟಿ ಈ ಪ್ರೈಸ್ ರೇಂಜ್ ಅಲ್ಲಿ ಸಿಗುವ ಟಿವಿಸ್ಗೆ ಕಂಪೇರ್ ಮಾಡಿದ್ರೆ ಈ ಟಿವಿ ಬೆಟರ್ ಆಗಿದೆ.
ಈ TCL ಟಿವಿಗೆ 2 ವರ್ಷ ವ್ಯಾರಂಟಿ ಸಿಗುತ್ತೆ. ಹಾಗೆ ಇದು 3 GB RAM, 32 GB storage ನೊಂದಿಗೆ ಬರುತ್ತೆ. ಈ ಟಿವಿ ಈ ಟೈಮಲ್ಲಿ ನಿಮ್ಗೆ 52,000ಗೆ ಸಿಗುತ್ತೆ. ಇನ್ನು ಈ ಟಿವಿಯ ಪ್ರೋಸ್ ಹಾಗೆ ಕಾನ್ಸ್ ಬಗ್ಗೆ ಮಾತಾಡೋದಾದ್ರೆ, ಫಸ್ಟ್ ನಾವು ಕಾನ್ಸ್ ನ ನೋಡೋಣ. TCL ನ ಸರ್ವಿಸ್ ಕೆಲವು ಪ್ಲೇಸಸ್ ಅಲ್ಲಿ ಸಿಗೋದಿಲ್ಲ. ಇದನ್ನ ತಗೊಂಡ್ಮೇಲೆ ಕೆಲವು ಸಮಸ್ಯೆಗಳು ಎದುರಿಸಬೇಕಾಗತ್ತೆ. ಆದ್ರೆ ನೀವು ಈ ಕಾನ್ಸ್ ಅನ್ನ ಇಗ್ನೋರ್ ಮಾಡಿದ್ರೆ ಈ ಪ್ರೈಸ್ ರೇಂಜ್ ಅಲ್ಲಿ ಈ ಟಿವಿಗಿಂತ ಆಸಮ್ ಟಿವಿ ಇನ್ನೊಂದಿಲ್ಲ. ಹಾಗೆ ಈ ಟಿವಿಯ HVA panel mini LED ಜೊತೆಗೆ ಹ್ಯೂಜ್ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ. ಇದರಿಂದ ಇದರಲ್ಲಿ ಎಕ್ಸಲೆಂಟ್ ಪಿಕ್ಚರ್ ಕ್ವಾಲಿಟಿ ಸಿಗುತ್ತೆ. ಹಾಗೆ HVA panel ಇರೋದ್ರಿಂದ ಇದರ ವಿವಿಂಗ್ ಆಂಗಲ್ ಕೂಡ ಚೆನ್ನಾಗಿದೆ. ಜೊತೆಗೆ ಐಮ್ಯಾಕ್ಸ್ ಎನ್ಹಾನ್ಸ್ ಮೋಡ್ ಸಿಗುತ್ತೆ. ಜೊತೆಗೆ ಇದರ ಆಡಿಯೋ ಕ್ವಾಲಿಟಿ ಕೂಡ ಬ್ಯಾಲೆನ್ಸ್ಡ್ ಹಾಗೆ ಡೀಸೆಂಟ್ ಆಗಿದೆ. ಓವರ್ ಆಲ್ ಈ ಟಿವಿ ಒಂದು ಕಂಪ್ಲೀಟ್ ಪ್ಯಾಕೇಜ್ ಆಗಿದೆ. ಕೊನೆಯದಾಗಿ ನಮ್ಮ 55 ಇಂಚಿನ ಟಿವಿಗಳ ಲಿಸ್ಟ್ ಅಲ್ಲಿ ಮೊದಲನೇ ಸ್ಥಾನದಲ್ಲಿ ಇರೋದು ಸೋನಿ ಬ್ರೇವಿಯಾ 2 Mark 2 2025 model. ಸೋನಿಯ ಎಲ್ಲ ಎಂಟ್ರಿ ಲೆವೆಲ್ ಟಿವಿಸ್ ಅಲ್ಲಿ ಕೆಲವು ವರ್ಷಗಳಿಂದ ಅದೇ ಸೇಮ್ ಡಿಸೈನ್ ನೋಡೋದಕ್ಕೆ ಸಿಗುತ್ತೆ. ಅಂದ್ರೆ ಥಿಕ್ ಬೆಸಲ್ಸ್, ಪ್ಲಾಸ್ಟಿಕ್ ಸ್ಟ್ಯಾಂಡ್ಸ್ ಹಾಗೆ ಪ್ಲಾಸ್ಟಿಕ್ ಬಾಡಿ. ಇದರಲ್ಲಿ ಚೇಂಜಸ್ ಕೇವಲ ಬ್ರ್ಯಾಂಡಿಂಗ್ ಪ್ಲೇಸಸ್ ಆಗಿದೆ ಅಷ್ಟೇ. ಮೊದಲು ಮಧ್ಯದಲ್ಲಿ ಇದ್ದಿದ್ದು ಈಗ ರೈಟ್ ಸೈಡ್ಗೆ ಶಿಫ್ಟ್ ಆಗಿದೆ. ಈ ಟಿವಿಯಲ್ಲಿ 8 bit FRC IPS DLED panel ಸಿಗುತ್ತೆ. 320 nits peak HDR brightness ಸಿಗುತ್ತೆ. ಈ ಟಿವಿಯಲ್ಲಿ HDR10 ಹಾಗೆ HLG support ಸಿಗುತ್ತೆ. ಜೊತೆಗೆ ಇದರಲ್ಲಿ X14 processor ಕೊಟ್ಟಿದ್ದಾರೆ. ಹಾಗೆ ಕನೆಕ್ಟಿವಿಟಿ ಆಪ್ಷನ್ಸ್ ಕಡೆ ಬಂದ್ರೆ ಇದರಲ್ಲಿ ನಾಲ್ಕು HDMI port ಸಿಗುತ್ತೆ. ಇದರಲ್ಲಿ ಒಂದು 2.1 eARC port ಇದೆ. ಇದಲ್ಲದೆ ಇದರಲ್ಲಿ ಎರಡು USB port, optical port, dual band WiFi ಹಾಗೆ ಬ್ಲೂಟೂತ್ 5.3 ಸಪೋರ್ಟ್ ಸಿಗುತ್ತೆ. ಇದರ ಅಪ್ಸ್ಕೇಲಿಂಗ್ ಬಗ್ಗೆ ಮಾತಾಡೋದಾದ್ರೆ, ಸೋನಿ ಅಪ್ಸ್ಕೇಲಿಂಗ್ ಯಾವಾಗಲೂ ಬೆಸ್ಟ್ ಇರುತ್ತೆ. SD channel ಅಥವಾ HD channels ಎಲ್ಲವೂ ಎಕ್ಸಲೆಂಟ್ ಕ್ವಾಲಿಟಿಯಲ್ಲಿ ಅಪ್ಸ್ಕೇಲ್ ಆಗಿ 4K resolution ತರ ಕಾಣಿಸುತ್ತೆ. ಈ ಬಜೆಟ್ ರೇಂಜ್ ಅಲ್ಲಿ ಇದಕ್ಕಿಂತ ಬೆಟರ್ ಅಪ್ಸ್ಕೇಲಿಂಗ್ ಟಿವಿ ಸಿಗೋದಿಲ್ಲ. ಹಾಗೆ ಇದರ ಸಾಫ್ಟ್ವೇರ್ ಕಡೆ ಬಂದ್ರೆ ಇದು ಆಂಡ್ರಾಯ್ಡ್ ಟಿವಿ ಆಗಿದೆ. ಇದರಲ್ಲಿ out of the box Google OS support ಸಿಗುತ್ತೆ. ಇದರಲ್ಲಿ ಮೋಷನ್ ಫ್ಲೋ XR technology ಕೊಟ್ಟಿದ್ದಾರೆ. ಇದರಿಂದ ಫಾಸ್ಟ್ ಆಕ್ಷನ್ ಸೀನ್ಸ್ ಅಲ್ಲಿ ಮೋಷನ್ ಬ್ಲರ್ ಕಡಿಮೆ ಆಗುತ್ತೆ. ಜೊತೆಗೆ ಇದರಲ್ಲಿ ಅಲೆಕ್ಸಾ, ಬಿಲ್ಟ್ ಇನ್ ಕ್ರೋಮ್ ಕಾಸ್ಟ್ ಹಾಗೆ ಆಪಲ್ ಏರ್ಪ್ಲೇ 2 ಸಪೋರ್ಟ್ ಕೂಡ ಸಿಗುತ್ತೆ. ಇದರಿಂದ ನಿಮ್ಮ ಆಂಡ್ರಾಯ್ಡ್ ಅಥವಾ ಐಫೋನ್ ಡಿವೈಸ್ ಅನ್ನ ಈಸಿಲಿ ಕಾಸ್ಟ್ ಮಾಡಬಹುದು. ಇನ್ನು ಇದರ ಆಡಿಯೋ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಈ ಟಿವಿಯಲ್ಲಿ 20 watt down firing open baffle speaker ಕೊಟ್ಟಿದ್ದಾರೆ. ಇದರಲ್ಲಿ ಡೋಲ್ಬಿ ಅಟ್ಮಾಸ್ ಸಪೋರ್ಟ್ ಸಿಗುತ್ತೆ. ಇದು ಫುಲ್ ರೇಂಜ್ ಸ್ಪೀಕರ್ ಆಗಿದೆ. ಇದರಿಂದ ಡೈಲಾಗ್ ಸ್ಪಷ್ಟವಾಗಿ ಕೇಳಿಸುತ್ತೆ. ಇದರ ಆಡಿಯೋ ಕ್ವಾಲಿಟಿ ಅಬೌವ್ ಆವರೇಜ್ ಆಗಿದೆ. ಆದ್ರೆ ಇದರಲ್ಲಿ ನಿಮ್ಗೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಸಿಗೋದಿಲ್ಲ. ಇದನ್ನ ತಗೊಂಡ್ಮೇಲೆ ಸೌಂಡ್ ಬಾರ್ ತಗೋಬೇಕಾಗತ್ತೆ. ಹಾಗೆ ಈ ಟಿವಿಯಲ್ಲಿ X1 4K processor ಸಿಗುತ್ತೆ. ಇದರಲ್ಲಿ ಪಿಕ್ಚರ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಇದರ HDR performance, blacks, colour optimization next level ಅಂತ ಹೇಳ್ಬೋದು. 99% sRGB ratio ಇದೆ. ಇದು ಕಲರ್ಸ್ ನ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಕಲರ್ಸ್ ನ್ಯಾಚುರಲ್ ಆಗಿ ಬರುತ್ತೆ. ಓವರ್ ಸ್ಯಾಚುರೇಷನ್ ಏನೋ ಆಗೋದಿಲ್ಲ, ಫೇಡ್ ಆಗೋದಿಲ್ಲ, ಫುಲ್ಲಿ ಬ್ಯಾಲೆನ್ಸ್ಡ್ ಆಗಿ ಬರುತ್ತೆ. ಹಾಗೆ ಇಮರ್ಸಿವ್ ವಿವಿಂಗ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಈ ಟಿವಿಯಲ್ಲಿ ಡೈನಮಿಕ್ ಕಾಂಟ್ರಾಸ್ಟ್ ಎನ್ಹಾನ್ಸರ್ ಟೆಕ್ನಾಲಜಿ ಸಿಗುತ್ತೆ. ಇದು ಆರ್ಟಿಫಿಷಿಯಲಿ ಕಾಂಟ್ರಾಸ್ಟ್ ನ ಎನ್ಹಾನ್ಸ್ ಮಾಡುತ್ತೆ. ಇದರಿಂದ ರಿಚ್ ಕಲರ್ಸ್ ಬರುತ್ತೆ.
ಈ ಟಿವಿಗೆ ಒಂದ್ ವರ್ಷ ವಾರಂಟಿ ಸಿಗುತ್ತೆ. ಜೊತೆಗೆ 16 GB storage ಜೊತೆಗೆ ಬರುತ್ತೆ. ಹಾಗೆ ಸ್ಟಾರ್ಟಿಂಗ್ ಇದರ ಪ್ರೈಸ್ ಬಂದು 70,000 ಆಗಿತ್ತು. ಆದ್ರೆ ಈಗ ನೀವು ಈ ಟಿವಿ ಅಂಡರ್ 60,000 ಅಲ್ಲೇ ನಿಮ್ಗೆ ಸಿಗುತ್ತೆ. ಇದು ಒಂದು ಬೆಸ್ಟ್ ಆಫರ್ ಆಗಿದೆ. ಹಾಗೆ ಇದರ ಪ್ರೋಸ್ ಹಾಗೆ ಕಾನ್ಸ್ ನ ನಾವು ನೋಡೋದಾದ್ರೆ, ಈ ಟಿವಿಯಲ್ಲಿ HDR capability ಚೆನ್ನಾಗಿದೆ, ಅಪ್ಸ್ಕೇಲಿಂಗ್, ಕಲರ್ಸ್ ಆಪ್ಟಿಮೈಸೇಷನ್ ಎಲ್ಲವೂ ಚೆನ್ನಾಗಿದೆ. ಇದು IPS panel ಆಗಿರೋದ್ರಿಂದ ಇದರಿಂದ ಇದರ ವಿವಿಂಗ್ ಆಂಗಲ್ ಚೆನ್ನಾಗಿದೆ. ಹಾಗೆ ಇದರ ಡೈನಮಿಕ್ ರೇಂಜ್ ಕೂಡ ಇಂಪ್ರೆಸಿವ್ ಆಗಿದೆ. ಕಲರ್ಸ್ ಡೀಪ್ ಆಗಿ ಕಾಣಿಸುತ್ತೆ. ಹಾಗೆ ಬ್ಲಾಕ್ಸ್ ನ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ. ಆದ್ರೆ ಈ ಟಿವಿ ಡೋಲ್ಬಿ ವಿಷನ್ ಸಪೋರ್ಟ್ ಸಿಗೋದಿಲ್ಲ. ಹಾಗೆ ಈ ಟಿವಿ ಸ್ವಲ್ಪ ಓವರ್ ಪ್ರೈಸ್ಡ್ ಆಗಿದೆ. ಆದ್ರೆ ಸದ್ಯಕ್ಕೆ ವಿತ್ ಆಫರ್ ನಿಮ್ಗೆ ಕಡಿಮೆ ಪ್ರೈಸ್ ಅಲ್ಲಿ ಸಿಗುತ್ತೆ. ಆದ್ರೆ ಇದು ನಿಮ್ಗೆ ಕಡಿಮೆ ಪ್ರೈಸ್ ಅಲ್ಲಿ ಸಿಕ್ಕಿಲ್ಲ ಅಂತಂದ್ರೆ ನೀವು ಸೋನಿ ಬ್ರೇವಿಯಾ 2024 ಮಾಡೆಲ್ ನ ತಗೋಬಹುದು. ಸೋನಿ 2025 ಮಾಡೆಲ್ ಹಾಗೆ ಸೋನಿ 2024 ಮಾಡೆಲ್ ನ ಎರಡು ಟಿವಿಯಲ್ಲಿ ಆಲ್ಮೋಸ್ಟ್ ಸೇಮ್ ಪ್ಯಾನಲ್ ಸಿಗುತ್ತೆ. ಜಸ್ಟ್ ಸಾಫ್ಟ್ವೇರ್ ಅಲ್ಲಿ ಮಾತ್ರ ಸಣ್ಣ ಪುಟ್ಟ ಚೇಂಜಸ್ ನೋಡೋದಕ್ಕೆ ಸಿಗುತ್ತೆ. ಜೊತೆಗೆ ಒಂದು HDMI port ಹಾಗೆ ಡೋಲ್ಬಿ ಅಟ್ಮೋಸ್ ಸಪೋರ್ಟ್ ಸಿಗುತ್ತೆ. ಇದನ್ನ ಬಿಟ್ರೆ ಎರಡು ಟಿವಿ ಆಲ್ಮೋಸ್ಟ್ ಸೇಮ್ ಇದೆ. ಎರಡು ಟಿವಿಸ್ ನಡುವೆ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ. ಈ ಟಿವಿ ನಿಮ್ಗೆ ಬೆಸ್ಟ್ ಪ್ರೈಸ್ ಪಾಯಿಂಟ್ ಅಲ್ಲಿ ಸಿಕ್ಕರೆ ನೀವು ಇದನ್ನ ಕಣ್ ಮುಚ್ಕೊಂಡು ತಗೋಬಹುದು. ಈ ಎರಡು ಟಿವಿಸ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವೇ ಹೋಗಿ ಚೆಕ್ ಮಾಡಿ. ಹಾಗೆ ನಿಮ್ಗೆ ನಿಮ್ಮ ಬಜೆಟ್ ನ ಇನ್ಕ್ರೀಸ್ ಮಾಡೋದಕ್ಕೆ ಆಗುತ್ತೆ ಅಂತಂದ್ರೆ ನೀವು ಇನ್ನು 10,000 ಹಾಕಿ ನೀವು ಸೋನಿ ಬ್ರೇವಿಯಾ 3 ತಗೋಬಹುದು. ಅದು one of the best TV ಆಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋಲಿ Top 5 best smart TVs ಬಗ್ಗೆ ಹೇಳಿದೀನಿ. ಈ ಟಿವಿಸ್ ರಿವ್ಯೂ ನಿಮ್ಗೆ ಹೆಲ್ಪ್ಫುಲ್ ಆಯ್ತು ಅಂತ ಅಂದ್ರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಅವ್ರಿಗೆ ಶೇರ್ ಮಾಡಿ. ಹಾಗೆ ನಮ್ಮ Tech News Pro Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ನಿಮ್ಮ ಕನ್ನಡದ ಹುಡುಗಿ, ಮತ್ತೆ ಹೊಸ ಟೆಕ್ ವಿಡಿಯೋಸ್ ಜೊತೆಗೆ ಸಿಗ್ತೀನಿ. ಧನ್ಯವಾದಗಳು. Thank you for watching. Stay safe, take care, bye.